ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಿಮಗೆಲ್ಲ ಭೀಮನ ಅಮಾವಾಸ್ಯೆಯ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಆಷಾಢ ಮಾಸ ಮುಗೀತಿದ್ದ ಹಾಗೆ ಶ್ರಾವಣ ಮಾಸಕ್ಕೆ ನಾವೆಲ್ಲರೂ ಕಾಲಿಡ್ತೀವಲ್ವ? ಅಂದರೆ ಆಷಾಢ ಮಾಸದಲ್ಲಿ ನಾವು ಯಾವುದೇ ಶುಭ ಕಾರ್ಯ ಮಾಡೋದಿಲ್ಲ. ಆದರೆ ಶ್ರಾವಣ ಮಾಸ ಶುರುವಾಯಿತು ಅಂದರೆ ಹಬ್ಬಗಳ ಸಾಲೇ ಶುರುವಾದಂತೆ ಅಲ್ವಾ ಸ್ನೇಹಿತರೆ? ಹಿಂದಿನ ದಿನನೇ ಎಲ್ಲ ತಯಾರಿ ಮಾಡಿಟ್ಕೊಂಡ್ರೂ ಕೂಡ ಇವತ್ತು ಬೆಳಗ್ಗೆನೇ ಅಮಾವಾಸ್ಯೆ ಆಗಿರೋದ್ರಿಂದ ಎಲ್ಲ ದೇವರ ಪಾತ್ರೆಗಳನ್ನು ತೊಳೆದು ಪೂಜೆ ಮಾಡಬೇಕಾಗಿರುತ್ತಲ್ಲ, ಹಾಗಾಗಿ ತಡ ಆಗತ್ತೆ ಅಂತೇಳಿ ನಾನು ಇವತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮುಗಿಸ್ಬೇಕು ಅಂತೇಳಿ ಬೇಗನೆ ಎದ್ದಿದ್ದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಹಿಂದೂ ಸಂಪ್ರದಾಯದಂತೆ ನಾವು ಹಿಂದೂಗಳು ಆಷಾಢ ಮಾಸದಲ್ಲಿ ಯಾವುದೇ ಶುಭ ಕಾರ್ಯವನ್ನು ಮಾಡೋದಿಲ್ಲ. ಆದರೆ ಆಷಾಢ ಮಾಸದ ಜ್ಯೋತಿರ್ಭೀಮೇಶ್ವರ ವ್ರತದ ಮೂಲಕ ಶಿವಪಾರ್ವತಿಯರನ್ನು ದೀಪಸ್ತಂಭಗಳ ಮೂಲಕ ಯಥಾಭಕ್ತಿ ಯಥಾಶ್ರದ್ಧಾ ಯೋಗ್ಯತಾನುಸಾರವಾಗಿ ಪೂಜಿಸಿ ಮನೆಯಲ್ಲಿ ಗೃಹಿಣಿಯರು ತಮ್ಮ ಪತಿಯ ಶ್ರೇಯಸ್ಸು, ಆರೋಗ್ಯ, ಆಯಸ್ಸಿಗಾಗಿ ಪ್ರಾರ್ಥಿಸಿ ದೀರ್ಘ ಸುಮಂಗಲಿಯಾಗಿ ಹರಸುವಂತೆ ಶಿವಪಾರ್ವತಿಯರನ್ನ ಪ್ರಾರ್ಥಿಸುವುದರ ಮೂಲಕ ಶ್ರಾವಣ ಮಾಸದ ಪ್ರಾರಂಭವನ್ನು ಮಾಡ್ತೀವಿ ಅಲ್ವಾ ಸ್ನೇಹಿತರೆ. ಮದುವೆಯಾಗದ ಕನ್ಯರು ಸಹ ಒಳ್ಳೆಯ ವರ ಸಿಗಲಿ ಅಂತ ಹೇಳಿ ಈ ಪೂಜೆಯನ್ನು ಮಾಡಿ ತಾಯಿ ತಂದೆಯರ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಸ್ನೇಹಿತರೆ. ಇದರಿಂದ ಬಹಳ ಅಂದರೆ ಬಹಳ ಶುಭವಾಗುತ್ತೆ. ಈ ಈ ದಿನ ರಾಹುಕಾಲ ಹೊರತುಪಡಿಸಿ ಎಲ್ಲ ಶುಭ ಮುಹೂರ್ತದಲ್ಲೂ ಈ ವ್ರತವನ್ನು, ಈ ಪೂಜೆಯನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ದಿನ ನೀವು ಕರಿಗಡುಬು, ಪಾಯಸ ನೈವೇದ್ಯಕ್ಕೆ ಮಾಡ್ಕೊಳ್ಬೋದು ಸ್ನೇಹಿತರೆ. ಯಥಾ ಭಕ್ತಿ ಯಥಾ ಶ್ರದ್ಧೆ, ನಿಮ್ಮ ಯೋಗ್ಯತೆ ಅನುಸಾರವಾಗಿ ನೀವು ಏನನ್ನ ಬೇಕಾದರೂ ಭಕ್ತಿ ಶ್ರದ್ಧೆಯಿಂದ ಭಗವಂತನಿಗೆ ಅರ್ಪಣೆ ಮಾಡಿದರೆ ಖಂಡಿತ ಭಗವಂತ ಸ್ವೀಕರಿಸ್ತಾರೆ ಸ್ನೇಹಿತರೆ. ಈ ವ್ರತದಲ್ಲಿ ಬಹಳ ಪದ್ಧತಿ ಇದೆಯಪ್ಪ, ನಮ್ಮಲ್ಲಿ ಈ ಪದ್ಧತಿ ಇಲ್ಲ, ನಾವು ಪೂಜೆ ಮಾಡಬಾರ್ದು ಅಂತ ಏನಿಲ್ಲ ಸ್ನೇಹಿತರೆ. ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಭಗವಂತನನ್ನ ಆರಾಧನೆ ಮಾಡಿ. ಅಮಾವಾಸ್ಯೆ ಅಂತೂ ಇದ್ದೇ ಇರತ್ತೆ ಇವತ್ತಿನ ದಿನ. ಇವತ್ತು ನಾವು ಪೂಜೆ ಮಾಡೇ ಮಾಡ್ತೀವ. ಪೂಜೆ ಎಲ್ಲ ಆದಮೇಲೆ ನನ್ನ ಗಂಡನ ಆರೋಗ್ಯ ಆಯಸ್ಸು ಹೆಚ್ಚಿಸಪ್ಪ ತಂದೆ ಅಂತೇಳಿ, ಹಾಗೆ ದೀರ್ಘ ಸುಮಂಗಲಿ ಆಗುವ ಭಾಗ್ಯವನ್ನು ಕರುಣಿಸು ಅಂತ ಹೇಳಿ ಪ್ರಾರ್ಥಿಸಿದ್ರೆ ಸಾಕು ಸ್ನೇಹಿತರೆ. ಇದು ಕೂಡ ಅಷ್ಟೇ ಶ್ರದ್ಧಾಪೂರ್ವಕವಾಗಿ ವ್ರತವನ್ನ ಆಚರಣೆ ಮಾಡಿದಷ್ಟೇ ಪುಣ್ಯ ಫಲ ನಮಗೆ ಸಿಗತ್ತೆ. ಅಂದ್ರೆ ಮನಸ್ಸಿನ ಉದ್ದೇಶ ಮುಖ್ಯ. ಅಂದ್ರೆ ನಾವು ಎಷ್ಟು ನಮ್ಮ ಗಂಡನಿಗೆ ಗೌರವ, ಆದರ, ಪ್ರೀತಿ ಕೊಡ್ತೀವಿ ಅನ್ನೋದೇ ಮುಖ್ಯವಾಗಿರುತ್ತೆ. ಅದೇ ರೀತಿ ಗಂಡನು ಕೂಡ ತನ್ನ ಹೆಂಡತಿಯನ್ನ ಎಷ್ಟು ಪ್ರೀತಿ ವಿಶ್ವಾಸದಿಂದ ಆದರದಿಂದ ಗೌರವ ಕೊಟ್ಟು ನಡೆಸ್ಕೊಳ್ತಾನೆ ಅನ್ನೋದೇ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಇವೆರಡನ್ನ ನಾವು ಸರಿಯಾಗಿ ಜೀವನದಲ್ಲಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಖಂಡಿತ ನಮ್ಮ ಜೀವನ ಸುಖಕರವಾಗಿರುತ್ತೆ, ಅದು ಭಗವಂತನಿಗೂ ಪ್ರೀತಿಯಾಗತ್ತೆ. ಈ ವ್ರತದ ಆಚರಣೆಯಾಗಿದೆ ಸ್ನೇಹಿತರೆ. ಮುಖ್ಯವಾಗಿ ಹೇಳಬೇಕು ಅಂದ್ರೆ ಅದನ್ನ ವ್ರತದ ಆಚರಣೆಯಲ್ಲಿ ನಾವು ಅವತ್ತಿನ ದಿನ ಮಾತ್ರ ಪೂಜೆ ಮಾಡಿ ನನ್ನ ಗಂಡನ ನಾನು ಪ್ರೀತಿಸ್ತೀನಿ ಅಂತ ಹೇಳಿ ತೋರಿಸೋ ಅವಶ್ಯಕತೆ ಏನಿಲ್ಲ ಸ್ನೇಹಿತರೆ. ಆದರೆ ನಮ್ಗೆ ಯಾವತ್ತೂ ಅದೇ ಭಾವ ಇರಬೇಕು. ಇವತ್ತೊಂದು ದಿನ ಮಾತ್ರ ನಾವು ಭೀಮನ ಅಮಾವಾಸ್ಯೆ ಇವತ್ತು ಪೂಜೆ ಮಾಡಿದ್ರೆ ಮಾತ್ರ ಗಂಡನ ಆಯಸ್ಸು ವೃದ್ಧಿ ಆಗತ್ತೆ ಅನ್ನೋದು ತಪ್ಪು ಸ್ನೇಹಿತರೆ. ಯಾವತ್ತೂ ನಮಗಿಂತ ದೊಡ್ಡೋರೇ ಅಲ್ವಾ, ಅವರಿಗೆ ಪ್ರೀತಿ ಗೌರವ ಆದರವನ್ನು ಕೊಟ್ಟು ಒಳ್ಳೆ ರೀತಿಯಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಜೀವನ ಮಾಡುವ ಒಂದು ಪ್ರಯತ್ನ ಮಾಡಿದಾಗ ಖಂಡಿತ ನಾವು ಸಫಲತೆಯನ್ನ ಜೀವನದಲ್ಲಿ ಪಡಿತೀವಿ ಸ್ನೇಹಿತರೆ. ಮದುವೆಯಾದ ಮೊದಲು ಮೊದಲಿಗೆ ಗಂಡ ಹೆಂಡಿರಲ್ಲಿ ವಿರಸ ಉಂಟಾಗೇ ಆಗತ್ತೆ, ಒಂದಲ್ಲ ಒಂದು ಕಾರಣಕ್ಕೆ. ಯಾಕಂದ್ರೆ ನಮ್ಮಿಬ್ರಿಗೂ ಅದು ಹೊಸದೊಂದು ಜೀವನದ ಆರಂಭ ಆಗಿರುತ್ತೆ. ಹಾಗಾಗಿ ಅವರ ಅಭಿರುಚಿಗಳು ನಮ್ಮ ಅಭಿರುಚಿಗಳು ಬೇರೆ ಬೇರೆಯದ್ದೇ ರೀತಿಯಾಗಿರುತ್ತೆ. ಮೊದಲು ಮೊದಲಿಗೆ ಎಲ್ಲ ಹೊಂದಾಣಿಕೆನೂ ಕಷ್ಟನೇ ಆಗತ್ತೆ ಸ್ನೇಹಿತರೆ. ನಂತರವೇ ಜೀವನ ಶುರುವಾಗೋದು ಅಲ್ವಾ?
ಹೊಂದಾಣಿಕೆ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗತ್ತೆ. ಕೆಲವೊಂದು ಮಧ್ಯೆ ಬರುವ ಸಂಬಂಧಗಳು ಕೂಡ ನಮ್ಮಲ್ಲಿ ಇರುಸು ಮುರುಸು ಉಂಟು ಮಾಡ್ಬಿಡ್ತವೆ. ಹಾಗಾಗಿ ಗಂಡ ಹೆಂಡತಿಯಾಗಿ ಜೊತೆಯಾಗಿ ನಡೀತಾ ಇದೀವಿ ಅಂದ್ರೆ ಒಬ್ರಿಗೆ ಒಬ್ರು ನಾವು ಸ್ವಲ್ಪ ಸಮಯವನ್ನಂತೂ ಕೊಟ್ಕೊಳ್ಳೇಬೇಕು ಸ್ನೇಹಿತರೆ. ಆಗ್ಲೇ ನಾವು ಇಡೀ ಜೀವನ ಪೂರ್ತಿ ಒಟ್ಟಿಗಿರ್ಲಿಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂದ್ರೆ ಮೊದ್ಲು ಮೊದ್ಲಿಗೆ ನಮಗೆ ನಾವು ಸಮಯ ಕೊಟ್ಕೊಳ್ಳಿಲ್ಲ, ಅರ್ಥ ಮಾಡ್ಕೊಳ್ಳಿಲ್ಲ, ಬೇರೆಯವ್ರ ಮಾತಿಗೆ ಕಿವಿ ಕೊಡ್ತೀವಿ ಅಂದಾಗ ನಮ್ಮ ಸಂಸಾರ ಹಾಳಾಗತ್ತೆ ಸ್ನೇಹಿತರೆ. ಹಾಗಾಗಿ ಯಾವ ಯಾವುದೇ ಕಾರಣಕ್ಕೂ ನಮ್ಮ ಸಂಬಂಧದಲ್ಲಿ ನಮ್ಗೆ ವಿಶ್ವಾಸವಿರಬೇಕು. ಅದೊಂದು ಪವಿತ್ರ ಸಂಬಂಧ ಅಂತೇಳಿ ನಾವು ಅರ್ಥ ಮಾಡ್ಕೊಂಡು, ಕಷ್ಟ ಸುಖ ಇದ್ದೇ ಇರುತ್ತೆ, ಎಲ್ಲದರಲ್ಲೂ ಇರುತ್ತೆ. ನಾವು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ನಡಿಬೇಕಾದ್ರೂ ಸಮಸ್ಯೆಗಳು ಬರ್ತವೆ, ನಾವು ದೂರ ಆದಾಗೂ ಸಮಸ್ಯೆಗಳು ಇದ್ದೇ ಇರ್ತವೆ ಸ್ನೇಹಿತರೆ. ಹಾಗೆ ಎಲ್ಲದೂ ಇಲ್ಲಿ ನಡೆಯುತ್ತೆ. ಹಾಗಾಗಿ ಅದನ್ನ ನಾವು ಜೊತೆಗಿದ್ದೇ ಅನುಭವಿಸ್ಬೇಕು ಅಲ್ವಾ? ಏನ್ ಬರುತ್ತೋ ಬಂದೇ ಬರತ್ತೆ, ಅವೆಲ್ಲವೂ ಜೊತೆಗಿದ್ರೂ ಬರ್ತವೆ, ಜೊತೆಗಿಲ್ಲದ್ರೂ ಬರ್ತವೆ. ಅವನ್ನ ನಾವಿಬ್ರು ಜೊತೆಗೆ ನಿಂತು ಎದುರಿಸೋಣ, ಜೀವನವನ್ನ ಗೆಲ್ಲೋಣ ಅನ್ನೋ ಒಂದು ಮನೋಭಾವ ಇದ್ದಾಗ ಆ ಭಗವಂತ ಖಂಡಿತ ನಮ್ಮ ಈ ಉದ್ದೇಶಕ್ಕೆ ಒಲಿತಾನೆ ಸ್ನೇಹಿತರೆ. ಇದನ್ನು ಕೂಡ ಕೂಡ ಒಂದು ಕರ್ಮ ಅಂತಾನೆ ಅನ್ನೋದು ಸ್ನೇಹಿತರೆ. ನಾವು ಗಂಡ ಹೆಂಡತಿ ಅನ್ನುವ ಒಂದು ಸಂಬಂಧದಲ್ಲಿ ಪವಿತ್ರವಾಗಿ ಒಂದಾಗಿದ್ದೀವಿ ಅಂದ್ರೆ ಅದಕ್ಕೆ ನಾವು ಮೊದಲು ಮಹತ್ವ ಕೊಡಬೇಕು. ಮಹತ್ವ ಕೊಟ್ಟು ಒಂದಿರುತ್ತೆ, ಒಂದು ಹೋಗುತ್ತೆ, ಒಂದು ವಿಚಾರ ಬರುತ್ತೆ, ಒಂದು ವಿಚಾರ ಹೋಗುತ್ತೆ. ಇಬ್ರು ಕೂಡ ಅನುಸರಿಸ್ಕೊಂಡು ಯಾರು ಮೇಲಲ್ಲ ಯಾರು ಕೀಳಲ್ಲ, ಇಬ್ರು ಕೂಡ ಸಮಾನವಾಗಿರೋರೆ. ಯಾಕಂದ್ರೆ ಈ ಇಬ್ರು ಸರಿಯಾಗಿ ನಡೆದಾಗ ಮಾತ್ರ ಈ ಸಂಸಾರ ಎಂಬ ತೇರನ್ನ ಎಳಿಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಹಿಂದೆ ಮುಂದೆ ಆಗ್ಬಿಡುತ್ತೆ. ಹಿಂದೆ ಮುಂದೆ ಆದ್ರೆ ಆ ಸಂಸಾರ ಚೆನ್ನಾಗಿರಲ್ಲ. ಹಾಗಾಗಿ ಆದಷ್ಟು ಹೊಂದಾಣಿಕೆ ಮಾಡಿಕೊಂಡು ಜೀವನದಲ್ಲಿ ಎಷ್ಟಾಗುತ್ತೋ ಅಷ್ಟು ಪ್ರೀತಿ ವಿಶ್ವಾಸದಿಂದ ಬದುಕೋದು ಮುಖ್ಯ ಸ್ನೇಹಿತರೆ. ಅಂದ್ರೆ ಒಬ್ರಿಗೆ ಒಬ್ರಿಂದ ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಕೂತ್ಕೊಂಡು ಅದನ್ನ ಸರಿಯಾದ ರೀತಿಯಲ್ಲಿ ಮಾತಾಡ್ಕೊಂಡು ನಾವು ನಮ್ಮ ಜೀವನವನ್ನ ಸರಿಪಡಿಸಿಕೊಳ್ಳುವ ನಿಟ್ಟಿನಲ್ಲಿ ಹೋರಾಟ ಮಾಡಬೇಕು. ಬಿಟ್ಟು ನಾವು ಬೇರೆ ಬೇರೆ ಆಗೋದ್ರಲ್ಲಿ ಯಾವುದೇ ರೀತಿ ಅರ್ಥ ಇಲ್ಲ ಸ್ನೇಹಿತರೆ. ಇದನ್ನ ನಾವು ಅರ್ಥ ಮಾಡ್ಕೊಂಡ್ರೆ, ಇದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ನಾವು ಜೀವನದಲ್ಲಿ ಪಾರ್ವತಿ ಪರಮೇಶ್ವರರೇ ನಮ್ಮನ್ನ ಅನುಗ್ರಹಿಸಿ ಆಶೀರ್ವದಿಸ್ತಾರೆ ಸ್ನೇಹಿತರೆ. ನಾವು ಕೇಳಲೇಬೇಕು ಅಂತ ಏನಿಲ್ಲ. ನಮ್ಮ ಉದ್ದೇಶ ಒಳ್ಳೇದಾಗಿದ್ರೆ, ನಮ್ಮ ಕರ್ಮಗಳು ಸ್ವಚ್ಛವಾಗಿದ್ರೆ ಆ ಭಗವಂತ ತಾನಾಗಿಯೇ ಒಲಿತಾನೆ. ನಾವು ಏನನ್ನಾದ್ರೂ ಬೇಡಿ ಬೇಡಿ ಪಡ್ಕೊಳ್ಬೇಕು ಅನ್ನೋ ಅವಶ್ಯಕತೆನೇ ಇರೋದಿಲ್ಲ. ಈ ಜ್ಯೋತಿರ್ಭೀಮೇಶ್ವರ ವ್ರತದ ಆಚರಣೆಯ ಉದ್ದೇಶ ಒಂದೇ ಆದ್ರೂ ಕೂಡ ಬಹಳ ಜನ ಭಿನ್ನ ಭಿನ್ನ ರೀತಿಯಲ್ಲಿ ಇದನ್ನ ಆಚರಣೆ ಮಾಡ್ತಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾನು ನೈವೇದ್ಯಕ್ಕೆ ಒಂಬತ್ತು ಕರಗಡುಬನ್ನ ಮಾಡಿ ನೈವೇದ್ಯವನ್ನ ಮಾಡಿಬಿಟ್ಟಿದ್ದೆ ಸ್ನೇಹಿತರೆ. ಹಾಗೆ ನಾನು ಇವತ್ತು ಬೆಳಗಿನ ತಿಂಡಿಗೆ ಅಕ್ಕಿ ರವೆ ಉಪ್ಪಿಟ್ಟನ್ನ ಮಾಡ್ತಾ ಇದ್ದೀನಿ. ಮಕ್ಕಳು ಕೂಡ ಇವತ್ತು ಶಾಲೆ ರಜೆ ಇರೋದ್ರಿಂದ, ಭಾನುವಾರ ಆಗಿರೋದ್ರಿಂದ ಮನೆಯಲ್ಲೇ ಇದ್ರು. ಹಾಗೆ ಮನೆಯವರು ಕೂಡ ಬೆಳಗಿನ ಕಷಾಯ ಕುಡಿದು ಪೂಜೆ ಮುಗಿಸಿ ಯಾವುದೋ ಒಂದು ಕೆಲಸಕ್ಕೆ ಅಂತ ಹೊರಗಡೆ ಹೋಗಿದ್ರು ಸ್ನೇಹಿತರೆ. ಅವ್ರು ಅವರು ಬರೋದ್ರೊಳಗೆ ನಾನು ಅಕ್ಕಿ ರವೆ ಉಪ್ಪಿಟ್ಟನ್ನ ಮಾಡಿ, ನನ್ನ ಮಕ್ಕಳಿಬ್ರು ಇವತ್ತು ತುಂಬಾ ಹಠ ಮಾಡ್ತಾ ಇದ್ರು, motichur laddu ಮಾಡಮ್ಮ, motichur laddu ಮಾಡಮ್ಮ ಅಂತ ಹೇಳಿ. ನಾ ಹಾಗಾಗಿ ನಾನಿವತ್ತು ಅದನ್ನ ಮನೆಯಲ್ಲೇ ಮಾಡೋಣ ಅಂತ ಹೇಳಿ ತಯಾರಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಅದನ್ನ ಹೇಗೆ ಮಾಡೋದು ಅಂತ ಕೂಡ ನಿಮಗೂ ತಿಳಿಸ್ತೀನಿ. ಹಾಗೆ ನಾನು ಅಕ್ಕಿ ರವೆಯನ್ನ ಅಕ್ಕಿ ತೊಳೆದು ಹಾಕಿ ಬೀಸಕಲ್ಲಲ್ಲಿ ಒಂದು ಹತ್ತು ಕೆ ಜಿ ಕೆ ಜಿಯಷ್ಟು ಬೀಸಿ ಎತ್ತಿಟ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ಅದರಲ್ಲಿ ಸ್ವಲ್ಪ ರವೆಯನ್ನ ತಗೊಂಡು ನಾನು ಇವತ್ತು ಅದನ್ನ ಜಲ್ಸ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಈ ಅಕ್ಕಿ ರವೆ ಉಪ್ಪಿಟ್ಟಲ್ಲಿ ಸ್ವಲ್ಪ ಹಿಟ್ಟಿದ್ರು ಕೂಡ ಅಕ್ಕಿ ರವೆ ಉಪ್ಪಿಟ್ಟಲ್ಲಿ ಗಂಟಾಗ್ಬಿಡ್ತವೆ ಸ್ನೇಹಿತರೆ. ಹಾಗಾಗಿ ನಾವು ಆ ರವೆನ ಜಲ್ಸ್ಕೊಂಡು ಹಿಟ್ಟನ್ನ ತೆಗೆದು ನಂತರನೇ ನಾವು ಅದನ್ನ ಹುರ್ಕೊಂಡು ಎತ್ತಿಟ್ಕೊಂಡು ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ. ಈ ಅಕ್ಕಿ ರವೆನ ಹುರಿದು ಮಾಡೋದ್ರಿಂದ ಉಪ್ಪಿಟ್ಟು ಬಹಳ ಅಂದ್ರೆ ಬಹಳ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಅದೇ ನಾವು ಹಸಿ ರವೆ ಹಾಕಿದಾಗ ಗಂಟಾಗ್ಬಿಡುತ್ತೆ. ಹಾಗಾಗಿ ಅಕ್ಕಿ ರವೆ ಉಪ್ಪಿಟ್ಟನ್ನು ಮಾಡ್ಬೇಕಾದ್ರೆ ಅಕ್ಕಿ ರವೆನ ಹುರ್ಕೋಬೇಕು. ಅದೇ ನಾವು ಗೋಧಿ ರವೆ ಉಪ್ಪಿಟ್ಟು ಮಾಡ್ತಾ ಇದೀವಿ ಅಂದ್ರೆ ಅದನ್ನ ಹುರಿದುಕೊಳ್ಳದೆ ಹಾಗೆ ಮಾಡಿದ್ರು ಕೂಡ ಅದು ಗಂಟಾಗೋದಿಲ್ಲ ಸ್ನೇಹಿತರೆ. ಆದ್ರೆ ಅಕ್ಕಿ ರವೆ ಮಾತ್ರ ಗಂಟಾಗ್ಬಿಡುತ್ತೆ, ಮತ್ತೆ ಹಿಟ್ಟಿದ್ರು ಕೂಡ ಗಂಟಾಗತ್ತೆ. ಹಾಗಾಗಿ ಅದನ್ನ ಜಲ್ಸ್ಕೊಂಡು ನಂತರ ಅದನ್ನ ಹುರ್ಕೋಬೇಕು ಸ್ನೇಹಿತರೆ. ಅಕ್ಕಿ ರವೆ ಉಪ್ಪಿಟ್ಟಿಗೆ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಬೇಕು, ಯಾಕಂದ್ರೆ ಅದು ಸ್ವಲ್ಪ ಅರಳಕ್ಕೆ ಸಮಯ ತಗೊಳುತ್ತೆ. ಹಾಗಾಗಿ ಸ್ವಲ್ಪ ದಪ್ಪ ತಳ ಇರೋ ಪಾತ್ರೆಯಲ್ಲಿ ನಾವು ಅಕ್ಕಿ ರವೆ ಉಪ್ಪಿಟ್ಟು ಮಾಡೋದ್ರಿಂದ ಮಾಡೋದ್ರಿಂದ ಅದು ಚೆನ್ನಾಗಿ ಅರಳತ್ತೆ. ಅಕ್ಕಿ ರವೆ ಉಪ್ಪಿಟ್ಟಿಗೆ ನಾನು ಬೀನ್ಸು ಅಂದ್ರೆ ತರಕಾರಿ ಬಳಸಿ ನಾನು ಈ ಉಪ್ಪಿಟ್ಟನ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅವರೆಕಾಳು, ಹಾಗೆ ಬೀನ್ಸು, ಹಾಗೆ ಆಲೂಗಡ್ಡೆ, ಹಾಗೆ ಕ್ಯಾರೆಟು, ಮತ್ತೆ ಸ್ವಲ್ಪ ಹಸಿ ಕಾಯಿ ತುರಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ವಾಸ್ತು ಪ್ರಕಾರ ನಮ್ಮ ಮನೆ ಈಶಾನ್ಯ ಮೂಲೆಯನ್ನ ದೇವ ಮೂಲೆ ಅಂತ ಕರಿತೀವಿ. ಅಂದ್ರೆ ಈಶಾನ್ಯ ಮೂಲೆಯಲ್ಲಿ ದೇವರನ್ನಿಟ್ಟು ಪೂಜೆ ಮಾಡಿದ್ರೆ ಬಹಳ ಒಳ್ಳೇದಾಗತ್ತೆ, ಸಕಾರಾತ್ಮಕ ಭಾವ ಹೆಚ್ಚಾಗತ್ತೆ, ಭಗವಂತನ ಆಶೀರ್ವಾದ ಸಿಗತ್ತೆ, ಮನೆಗೆ ಒಳ್ಳೇದಾಗತ್ತೆ ಅಂತ ಮಾಡ್ತೀವಿ ಸ್ನೇಹಿತರೆ. ಅದೇ ತರಹ ನಾವು ಸ್ನಾನ ಮಾಡೋ ಕೋಣೆಯನ್ನ ವಾಯು ಮೂಲೆಯಲ್ಲಿ ಇರುತ್ತೆ ಸ್ನೇಹಿತರೆ. ಅಂದ್ರೆ ಅಲ್ಲಿ ನಕಾರಾತ್ಮಕತೆಯನ್ನ ಹೀರಿಕೊಳ್ಳುವ ಶಕ್ತಿ ಇರುತ್ತೆ. ಹಾಗಾಗಿ ನಾವಲ್ಲಿ ಸ್ನಾನದ ಕೋಣೆಯನ್ನ ಕಟ್ಟಿಸಿರ್ತೀವಿ. ನಮ್ಮ ದೇಹವನ್ನ ಶುಚಿಯಾಗಿಟ್ಕೊಳ್ಳಿಕ್ಕೆ ಮತ್ತೆ ನಮ್ಮ ದೇಹದ ದಣಿವನ್ನು ನಿವಾರಿಸ್ಕೊಳ್ಳಿಕ್ಕೆ ನಾವು ಸ್ನಾನವನ್ನ ಮಾಡೇ ಮಾಡ್ತೀವಲ್ವ ಸ್ನೇಹಿತರೆ. ಆ ಜಾಗದಲ್ಲಿ ಅಂದ್ರೆ ಆ ಸ್ನಾನದ ಕೋಣೆಯಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಒಂದು ಗಾಜಿನ ಬಟ್ಲಲ್ಲಿ ಉಪ್ಪನ್ನ, ಕಲ್ಲುಪ್ಪನ್ನ ತುಂಬಿಡೋದ್ರಿಂದ ನೆಗೆಟಿವ್ ಎನರ್ಜಿಯನ್ನ, ಅಂದ್ರೆ ಸ್ನಾನದ ಕೋಣೆಯಲ್ಲಿರುವ ಸಂಪೂರ್ಣ ನೆಗೆಟಿವ್ ಎನರ್ಜಿ, ಅಂದ್ರೆ ನಮ್ಮ ಸಂಪೂರ್ಣ ನೆಗೆಟಿವ್ ಎನರ್ಜಿಯನ್ನ ನಾವು ಅಲ್ಲಿ ಕಳ್ಕೊಳ್ಳೋಕೆ ಸ್ನಾನ ಮಾಡ್ತೀವಲ್ವಾ, ಆ ನೆಗೆಟಿವ್ ಎನರ್ಜಿ ನಮ್ಮ ಮನೆಯ ತುಂಬಾ ಹರಡಬಾರ್ದು ಅಂದ್ರೆ ನಾವು ಸ್ನಾನದ ಕೋಣೆಯಲ್ಲಿ ಒಂದು ಗಾಜಿನ ಬೌಲಲ್ಲಿ ಕಲ್ಲುಪ್ಪನ್ನ ತುಂಬಿಡ್ಬೇಕು ಸ್ನೇಹಿತರೆ. ಈ ಹುಣ್ಣಿಮೆಗೆ ತುಂಬಿಟ್ರೆ ಮುಂದಿನ ಅಮಾವಾಸ್ಯೆಗೆ ಅದನ್ನ ಅದೇ ಬಚ್ಚಲ್ ಮನೆಯಲ್ಲಿ ನೀರ್ ಹೋಗುತ್ತಲ್ಲ ಆ ಜಾಗದಲ್ಲಿ ಸುರಿದು ನೀರ್ ಹಾಕ್ಬಿಟ್ರೆ ಸಾಕು ಸ್ನೇಹಿತರೆ. ಅದು ಹರಿದು ಹೋಗೋ ಹಾಗೆ ನಾವು ನೋಡ್ಕೊಳ್ಬೇಕು. ಮತ್ತೆ ಅದನ್ನ ತೊಳೆದು ಚೆನ್ನಾಗಿ ಒರೆಸಿ ಮತ್ತೆ ಅದಕ್ಕೆ ಕಲ್ಲುಪ್ಪನ್ನ ತುಂಬಿಡ್ಬೇಕು ಸ್ನೇಹಿತರೆ. ಅಂದ್ರೆ ನಮ್ಮ ಸ್ನಾನದ ಕೋಣೆಯಲ್ಲಿರುವ ನೆಗೆಟಿವ್ ಎನರ್ಜಿನ ಅದು ಮನೆ ತುಂಬಾ ಹರಡ್ಲಿಕ್ಕೆ ಬಿಡೋದಿಲ್ಲ. ಅದು ಆ ಉಪ್ಪು ಅದನ್ನ ಆಕರ್ಷಣೆ ಮಾಡಿ ತನ್ನ ಹತ್ರ ಇಟ್ಕೊಳ್ಳುತ್ತೆ ಸ್ನೇಹಿತರೆ. ಅಂದ್ರೆ ಉಪ್ಪಿಗೆ ನೆಗೆಟಿವ್ ಎನರ್ಜಿನ ಹೀರಿಕೊಳ್ಳುವ ಶಕ್ತಿ ಇದೆ. ನಮ್ಮಲ್ಲಿರುವ ನೆಗೆಟಿವ್ ಎನರ್ಜಿನೂ ಕಡಿಮೆ ಆಗುತ್ತೆ, ಹಾಗೆ ಸಕಾರಾತ್ಮಕ ಊರ್ಜೆಗಳು ಹೆಚ್ಚಾಗ್ತವೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇದೇ ತರಹ ನಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ಮಾತ್ರ ಅಲ್ಲ, ನಮ್ಮಲ್ಲೂ ಕೂಡ ಆಗಾಗ ನೆಗೆಟಿವ್ ಎನರ್ಜಿ ಅನ್ನೋದು ನಮ್ಮನ್ನು ಕೂಡ ಕೆಲವೊಮ್ಮೆ ನಕಾರಾತ್ಮಕತೆ ಅನ್ನುವ ಚಂಚಲತೆ ಆವರಿಸ್ಬಿಡುತ್ತೆ ಸ್ನೇಹಿತರೆ. ಆ ಸಮಯದಲ್ಲೇ ನಮ್ಮ ಜೀವನದಲ್ಲಿ ನಾವು ಕೆಟ್ಟ ನಿರ್ಧಾರಗಳನ್ನ ಯಾವುದೇ ಕಾರಣಕ್ಕೂ ನಮ್ಮಲ್ಲಿರುವ ಆತ್ಮವಿಶ್ವಾಸವನ್ನ ಕಳೆದುಕೊಳ್ಬಾರ್ದು.
ತಗೊಂಡ್ಬಿಡ್ತೀವಿ ಸ್ನೇಹಿತರೆ.
ನಾವು ಎಂಥದ್ದೇ ಕುಗ್ಗುವಂತ ಸ್ಥಿತಿ ಬಂದ್ರೂ ಕೂಡ ಆ ಸಮಯದಲ್ಲಿ ಆ ಪರಿಸ್ಥಿತಿಯನ್ನು ಎದುರಿಸುವ ಶಕ್ತಿ ನಮ್ಮಲ್ಲಿದೆ ಅನ್ನುವ ದೃಢ ವಿಶ್ವಾಸದೊಂದಿಗೆ ನಾವು ಮುಂದೆ ಸಾಗಬೇಕು ಸ್ನೇಹಿತರೆ. ಜೀವನದಲ್ಲಿ ನಾವಿಲ್ಲಿ ಏನನ್ನಾದ್ರೂ ಪಡ್ಕೊಳ್ಬಹುದು, ಭಗವಂತನ ಸೃಷ್ಟಿಯೇ ಆಗಿದೆ. ಇಲ್ಲಿ ನಾವೆಲ್ಲವನ್ನ ಪಡ್ಕೊಳ್ಬಹುದು, ಒಳ್ಳೆಯದನ್ನು ಪಡ್ಕೊಳ್ಬಹುದು, ಕೆಟ್ಟದನ್ನ ಪಡ್ಕೊಳ್ಬಹುದು. ಆಯ್ಕೆ ಮಾಡ್ಕೊಳ್ಳೋ ಅಧಿಕಾರ ಇಲ್ಲಿ ಭಗವಂತ ನಮಗೆ ಬಿಟ್ಟಿದ್ದಾನೆ. ನೀನು ಯಾವ ರೀತಿಯ ಆಯ್ಕೆಯನ್ನ ಮಾಡ್ಕೊಳ್ತೀಯೋ, ಕೆಟ್ಟದನ್ನ ಆಯ್ಕೆ ಮಾಡ್ಕೊಳ್ತೀಯೋ, ಒಳ್ಳೆಯದನ್ನ ಆಯ್ಕೆ ಮಾಡ್ಕೊಳ್ತೀಯೋ, ಅದು ನಮ್ಮ ಅಭಿಪ್ರಾಯಕ್ಕೆ ಭಗವಂತ ಯಾಕೆ ಬಿಟ್ಟಿರ್ತಾನೆ ಅಂದ್ರೆ ಅದೇ ನಮ್ಮ ಮುಂದಿನ ಭವಿಷ್ಯವಾಗಿರುತ್ತೆ ಸ್ನೇಹಿತರೆ. ಅಧಿಕಾರವನ್ನ ನಾವು ಬದುಕಿನ ಆಯ್ಕೆ ಮಾಡ್ಕೊಳ್ಳುವ ಅಧಿಕಾರವನ್ನ ಸಂಪೂರ್ಣವಾಗಿ ಭಗವಂತ ನಮ್ಮ ಕೈಯಲ್ಲೇ ಇಟ್ಟಿದ್ದಾನೆ. ಹಾಗೆ ನಮ್ಮ ಮುಂದೆ ನಮ್ಮ ಭವಿಷ್ಯವನ್ನ ಇಟ್ಟಿದ್ದಾನೆ. ನೀನು ಇವತ್ತು ನಾನ್ ಕೊಟ್ಟ ಅಧಿಕಾರವನ್ನ ಯಾವ ರೀತಿ ಉಪಯೋಗಿಸ್ಕೊಳ್ತೀಯೋ ಅದೇ ನಿನ್ನ ಭವಿಷ್ಯವಾಗಿರತ್ತೆ ಅನ್ನೋದೇ ಈ ಪರಿಯಾಗಿದೆ ಸ್ನೇಹಿತರೆ. ಅಂದ್ರೆ ನಾವು ಇಲ್ಲಿ ಬದುಕ್ತಾ ಇದೀವಿ ಅಂದ್ರೆ ನಮ್ಮ ಜೊತೆ ಒಂದು ಶಕ್ತಿಯ ಪಯಣ ಅಂತೂ ಇದ್ದೇ ಇರುತ್ತೆ ಸ್ನೇಹಿತರೆ.
ಅದುವೇ ಅರಿವಿನ ರೂಪದ ಗುರುವು ಸ್ನೇಹಿತರೆ. ಆಗಾಗ ಈ ಜೀವನದಲ್ಲಿ ನಮಗೆ ಪಾಠಗಳು ಅದಕ್ಕೋಸ್ಕರನೇ ಎದುರಾಗ್ತಾನೆ ಇರ್ತವೆ ಸ್ನೇಹಿತರೆ.
ಅದೇ ಭಗವಂತ ಅಂದ್ರೆ ನಮ್ಮನ್ನ ಇಲ್ಲಿ ಎಲ್ಲಾ ರೀತಿಯಲ್ಲೂ ನಡೆಸ್ತಾ ಇರೋದು ಆ ಭಗವಂತನೇ ಸ್ನೇಹಿತರೆ. ನಾವು ಕೆಟ್ಟದನ್ನ ಬಯಸಿ ಬಯಸಿ ಹೋಗ್ತಾ ಇದ್ದೀವಿ ಅಂದ್ರೆ ಬೇಡ ಬೇಡ ಅಂತೇಳಿ ಅನೇಕ ರೀತಿಯಲ್ಲಿ ಮಾರ್ಗದರ್ಶನಗಳನ್ನ ಯಾರದ್ದಾದ್ರೂ ಮೂಲಕ ಹೇಳಿಸೋ ಮೂಲಕ ಅವನು ಬಹಳ ಪ್ರಯತ್ನ ಪಡ್ತಾನೆ. ಆ ಸಮಯದಲ್ಲಿ ನಾವು ಅದನ್ನ ನೆಗ್ಲೆಕ್ಟ್ ಮಾಡಿ ಮುಂದೆ ಹೋದಾಗ ಕೆಟ್ಟ ಕರ್ಮವನ್ನ ವೃದ್ಧಿ ಮಾಡ್ಕೊಳ್ತೀವಿ. ಅದೇ ರೀತಿ ನಾವು ಜೀವನದಲ್ಲಿ ಒಳ್ಳೆಯದನ್ನ ಪಡೀಲಿಕ್ಕೆ ಬಯಸ್ತಾ ಇದ್ದೀವಿ ಅಂದ್ರೆ ಭಗವಂತ ತಾನೇ ಜೊತೆಗೆ ನಿಂತು ನಮ್ಮನ್ನ ನಡೆಸ್ತಾನೆ ಸ್ನೇಹಿತರೆ. ಅಂದ್ರೆ ಅವನಿಲ್ಲದೆ ನಮ್ಮ ಜೀವನ ಇಲ್ಲ. ಒಂದಲ್ಲ ಒಂದು ರೀತಿ ನಮ್ಮ ಜೀವನದ ಪಯಣದಲ್ಲಿ ಅವನು ನಮ್ಮ ಜೊತೆ ಇದ್ದೇ ಇರ್ತಾನೆ ಸ್ನೇಹಿತರೆ. ಆ ನಂಬಿಕೆ ಮೊದಲು ನಮ್ಮಲ್ಲಿರ್ಬೇಕು. ನಾನಿಲ್ಲಿ ರವೆನ ಹುರ್ಕೊಂಡು ಎರಡು ಲೋಟ ರವೆನ ನಾನು ತಗೊಂಡಿದ್ದೀನಿ ಸ್ನೇಹಿತರೆ ತಗೊಂಡಿದ್ದೀನಿ. ಹಾಗಾಗಿ ನಾನಿಲ್ಲಿ ಐದು ಲೋಟ ನೀರನ್ನ ಬಳಸ್ತೀನಿ ಸ್ನೇಹಿತರೆ. ಅಂದ್ರೆ ಎರಡು ಲೋಟ ರವೆಗೆ ಎರಡು ಲೋಟ ನೀರನ್ನ ತಗೊಳ್ಬಾರ್ದು, ಯಾಕಂದ್ರೆ ಇದು ಅಕ್ಕಿ ರವೆ ಆಗಿರೋದ್ರಿಂದ ನಾವಿಲ್ಲಿ ನೀರಿನ ಪ್ರಮಾಣವನ್ನು ಒಂದು ಲೋಟದಷ್ಟು ಜಾಸ್ತಿ ತಗೊಳ್ಬೇಕು ಸ್ನೇಹಿತರೆ. ಯಾಕಂದ್ರೆ ಅಕ್ಕಿ ರವೆ ಉಪ್ಪಿಟ್ಟಲ್ಲಿ ಅಕ್ಕಿ ರವೆ ಅರಳಿಕ್ಕೆ ಸ್ವಲ್ಪ ನೀರು ಹೆಚ್ಚಿಗೆ ಬೇಕಾಗತ್ತೆ. ಹಾಗಾಗಿ
ಹಾಗೆ ನಾನಿಲ್ಲಿ ಬೂಂದಿ ಕರೀಲಿಕ್ಕೆ ಎಣ್ಣೆಯನ್ನು ಇಡ್ತಾ ಇದ್ದೀನಿ ಕಾಯ್ಲಿಕ್ಕೆ.
ಹಾಗೆ ನಾನಿಲ್ಲಿ motichur laddu ಮಾಡ್ಲಿಕ್ಕೆ ಒಂದು ಬೌಲಷ್ಟು ಕಡಲೆ ಹಿಟ್ಟನ್ನ ತಗೊಳ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೊಂದ್ಸರಿ ನಿಮ್ ಕಡಲೆ ಬೇಳೆನ ನೆನೆಸಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ನಾನು ಅರ್ಜೆಂಟಾಗಿ ಮಾಡ್ತಾ ಇದ್ದೆ, ನನ್ನ ಮಕ್ಕಳು ಕೇಳಿದ್ರು ಅಂತೇಳಿ. ಹಾಗಾಗಿ ನಾನಿಲ್ಲಿ ಕಡಲೆ ಹಿಟ್ಟನ್ನ ತಗೊಂಡು motichur laddu ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ.
ಸ್ವಲ್ಪನೂ ಗಂಟಿಲ್ದೆ ನಾನು ಕಲಸಿದ್ದೀನಲ್ಲ ಆ ಹದದಲ್ಲಿ ನೀವು ಕಡಲೆ ಹಿಟ್ಟನ್ನು ಕಲಿಸ್ಕೊಳ್ಳಿ ಸ್ನೇಹಿತರೆ. ಹಾಗೆ ಈ ಉಪ್ಪಿಟ್ಟಿಗೆ ನಾನು ಎರಡೂವರೆ ಚೊಂಬು ನೀರನ್ನು ಬಳಸ್ತಾ ಇದ್ದೀನಿ. ಅಂದರೆ ನಾನು ತಗೊಂಡಿರೋ ಲೋಟ ಈ ಒಂದು ಚೊಂಬಲ್ಲಿ ಎರಡು ಲೋಟ ನೀರು ಹಿಡಿಸುತ್ತೆ, ಅಂದರೆ ಒಂದು ಲೋಟ ನೀರನ್ನು ಹೆಚ್ಚಿಗೆ ಬಳಸ್ತಾ ಇದ್ದೀನಿ.
ಹಾಗಾಗಿ ಈ ನೀರು ಕುದಿಬೇಕಾದ್ರೆ ಅಕ್ಕಿ ರವೆನ ನಿಧಾನಕ್ಕೆ ಕೈಯಾಡ್ತಾ ಕೈಯಾಡ್ತಾ ಹಾಕೊಳ್ಬೇಕು ಸ್ನೇಹಿತರೆ. ಆ ವಿಡಿಯೋ ಇಲ್ಲಿ ಸ್ಕಿಪ್ ಆಗ್ಬಿಟ್ಟಿದೆ.
ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಈ ರೀತಿ ತರಕಾರಿಯನ್ನು ಹಾಕಿ ಮಾಡ್ಕೊಳ್ಳಿ ಸ್ನೇಹಿತರೆ. ವಾರಕ್ಕೊಮ್ಮೆ ಈ ರೀತಿಯಾಗಿ ಅಕ್ಕಿ ರವೆ ಉಪ್ಪಿಟ್ಟನ್ನು ಮಾಡ್ಕೊಂಡು ತಿಂದ್ರೆ ತುಂಬ ರುಚಿನೂ ಇರುತ್ತೆ. ಹಾಗೆ ಹಾಗೆ ನಾವು ಸಣ್ಣವರಿದ್ದಾಗ ಅಕ್ಕಿ ರವೆ ಉಪ್ಪಿಟ್ಟನ್ನು ಮಾಡ್ಕೊಂಡು ತಿಂದ್ರೆ ನೆನಪು ಕೂಡ ಆಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಮಕ್ಕಳು ಕೂಡ ಮನೆಯಲ್ಲಿದ್ದಾಗ ಆ ಸ್ವೀಟ್ ಬೇಕು, ಈ ಖಾರ ಬೇಕು, ಚಿಪ್ಸ್ ಬೇಕು ಅಂತ ಹೇಳಿ ಕೇಳ್ತಾನೆ ಇರ್ತಾರೆ ಸ್ನೇಹಿತರೆ. ತುಂಬ ಹಠ ಮಾಡ್ತಾರೆ. ಒಂದೇ ಸಮ ಮನೆಯಿಂದ ಹೊರಗೆ ಹೋಗಿ ತಂದ್ಕೊಡೋಕ್ಕಾಗೋದಿಲ್ಲ. ಅಂತ ಸಂದರ್ಭದಲ್ಲಿ ನಾವೇ ಕೆಲವೊಂದು ಸಿಹಿ ತಿಂಡಿಗಳನ್ನು ಮನೇಲಿ ಮಾಡಲೇಬೇಕಾಗತ್ತೆ. ಹಾಗಾಗಿ ಮಕ್ಕಳು ಇವತ್ತು ಬಹಳ ಹಠ ಮಾಡಿದ್ರು ಅಂತೇಳಿ ನಾನೇ ಒಂದು ಕಾಲು ಕೆ ಜಿಗಿಂತನೂ ಕಡಿಮೆ ಕಡಲೆ ಹಿಟ್ಟನ್ನು ಬಳಸ್ಕೊಂಡು ಸ್ವಲ್ಪ ಮಟ್ಟಿಗೆ motichur laddu ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಾನು ಬೆಳಗ್ಗೆನೇ ಕಡುಬನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿದ್ದೆ, ಆದರೂ ಕೂಡ ಮಕ್ಕಳು ಹಠ ಮಾಡಿದ್ರು ಅಂತ ಹೇಳಿ ಮತ್ತೊಂದು ಸರಿ ನಾನು ಸಿಹಿ ತಿಂಡಿಯನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ನಾನು ಒಂದೇ ಹದ, ಈಗೇನು ನಾನು ಹದದಲ್ಲಿ ಕಲಿಸ್ಕೊಂಡಿದ್ದೀನಲ್ಲ ಅದೇ ಹದದಲ್ಲಿ ಈ ರೀತಿಯಾದ ಒಂದು ಜಾಲರಿ, ಅಂದರೆ ಏನಾದರೂ ಬೋಂಡ ಬಜ್ಜಿ ಮಾಡೋ ಒಂದು ಸೌಟ್ ಇರುತ್ತಲ್ಲ, ಆ ಸೌಟಲ್ಲೇ ನಾವು ನಿಧಾನವಾಗಿ ಆ ಹಿಟ್ಟನ್ನು ಅದರಲ್ಲಿ ಬಿಡ್ತಾ ಹೋದರೆ ಈ ರೀತಿಯಾಗಿ ಅತಿ ಸುಲಭವಾಗಿ ನಾವು ಬೂಂದಿಯನ್ನು ಮನೆಯಲ್ಲೇ ತಯಾರು ಮಾಡ್ಕೊಳ್ಬೋದು ಸ್ನೇಹಿತರೆ. ನಾವು ಬರೀ ಬೂಂದಿ ಲಾಡುನೇ ಮಾಡ್ತೀವಿ ಅಂದರೆ ನಾವು ಸಕ್ಕರೆ ಪಾಕವನ್ನು ಮಾಡಿ ಈ ಬೂಂದಿನ ಅದಕ್ಕೆ ಹಾಕಿ ನಾವು ಬೂಂದಿ ಲಾಡುನ ಮಾಡ್ಕೊಳ್ಬೋದು ಸ್ನೇಹಿತರೆ. ಬಹಳ ಅಂದ್ರೆ ಬಹಳ ಸುಲಭವಾಗಿ ಮಾಡ್ಕೊಳ್ಬೋದು. ಮನೆಯಲ್ಲೇ ನಾವು ಸಿಹಿ ತಿಂಡಿಗಳನ್ನ ಮಾಡ್ಕೊಡೋದ್ರಿಂದ ಮಕ್ಕಳಿಗೂ ಕೂಡ ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬಾ ಒಳ್ಳೆಯದು.
ದುಡ್ಡು ಕೂಡ ಉಳಿಯುತ್ತೆ. ಹಾಗೆ ಜಾಸ್ತಿ ಪ್ರಮಾಣದಲ್ಲಿ ಸ್ವಲ್ಪ ಮಾಡಿಟ್ಕೊಳ್ಬೋದು ಸ್ನೇಹಿತರೆ, ಹಾಳಾಗೋದಿಲ್ಲ. ನಾವು ಮನೆಯಲ್ಲೇ ಮಾಡ್ತೀವಿ ಅಂದಾಗ ಬಹಳ ಮುತುವರ್ಜಿ ವಹಿಸಿ ಮಾಡ್ತೀವಲ್ಲ, ಹಾಗಾಗಿ ನಮ್ಮ ಆರೋಗ್ಯ ದೃಷ್ಟಿಯಿಂದ ಅದು ಒಳ್ಳೆಯದೇ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿಯಾಗಿ ವಾರಕ್ಕೊಮ್ಮೆ ನಾವು ಸ್ವಲ್ಪ ಪ್ರಯತ್ನ ಪಟ್ಟು ಮಕ್ಕಳಿಗೋಸ್ಕರ ಏನಾದ್ರು ಸಿಹಿ ತಿಂಡಿ, ಖಾರ ತಿಂಡಿ ಮಾಡಿಟ್ಬಿಟ್ರೆ ನಾವು ಹೊರಗಡೆಯಿಂದ ತರೋದು ಉಳಿಯುತ್ತೆ ಸ್ನೇಹಿತರೆ.
ಖರ್ಚು ಏನು ಜಾಸ್ತಿ ಇರೋದಿಲ್ಲ ಸ್ನೇಹಿತರೆ. ಕಡಲೆ ಹಿಟ್ಟಿರತ್ತೆ, ಎಣ್ಣೆ ಇರುತ್ತೆ, ಸಕ್ಕರೆ ಇರುತ್ತೆ ಅಲ್ವಾ, ಏಲಕ್ಕಿನೂ ಇರುತ್ತೆ. ಮಾಡೋಕ್ಕೆ ಸ್ವಲ್ಪ ಶ್ರಮ ಪಡಬೇಕಷ್ಟೇ. ಒಂದು ಅರ್ಧ ಗಂಟೆ ಸಮಯ ತಗೊಂಡ್ರೆ ನೀವು ಆರಾಮಾಗಿ ನಿಮಗೆ ಬೇಕಾದಷ್ಟು motichur ladduನೇ ಆಗಲಿ, ಹಾಗೆ ಈ ರೀತಿ ಬೂಂದಿ ಲಾಡುನೇ ಆಗಲಿ ಮನೆಯಲ್ಲೇ ಮಾಡಿಟ್ಕೊಳ್ಬೋದು ಸ್ನೇಹಿತರೆ. ಲಾಡು ಅಲ್ಲದ್ರೆ ಬೂಂದಿನ ನೀವು ಈ ರೀತಿ ಮಾಡಿಕೊಂಡು ಸಕ್ಕರೆ ಪಾಕದಲ್ಲಿ ಮಾಡಿಕೊಂಡು ನಂತರ ಅದನ್ನು ಗಾಳಿಗೆ ಆರಾಕಿ ಒಂದು ಡಬ್ಬದಲ್ಲಿ ಕೂಡ ನೀವು ಬೂಂದಿ ಥರ ತುಂಬಿಟ್ಕೋಬೋದು ಸ್ನೇಹಿತರೆ. ಆವಾಗವಾಗ ಯಾವಾಗಾದ್ರೂ ಸಿಹಿ ತಿನ್ನಬೇಕು ಅನ್ಸಿದಾಗ ನೀವೇ ಮಾಡಿದ ಬೂಂದಿನ ನೀವು ತಿನ್ಬೋದು ಸ್ನೇಹಿತರೆ. ಇದರಿಂದ ಇದರಿಂದ ನಾವೇ ಮಾಡಿದ್ದು ಅನ್ನೋ ಸಂತೋಷನೂ ಸಿಗುತ್ತಲ್ವಾ ಸ್ನೇಹಿತರೆ. ಹಾಗೆ ನೋಡ್ರಿ, ಇಲ್ಲಿ ಉಪ್ಪಿಟ್ಟು ಇವಾಗ ಚೆನ್ನಾಗಿ ಅರಳಿದೆ. ಹಾಗೆ ನೋಡ್ರಿ ಸ್ನೇಹಿತರೆ, ಈಗ ಉಪ್ಪಿಟ್ಟನ್ನ ಕೈ ಆಡಿಸ್ತಾ ಇದ್ದೀನಿ. ಸರಿಯಾದ ಪ್ರಮಾಣದಲ್ಲಿ ಉಪ್ಪಿಟ್ಟು ಅರಳಿದೆ. ಈಗ ಉಪ್ಪಿಟ್ಟು ಕೂಡ ರೆಡಿ ಆಯಿತು. ಹಾಗೆ ಆ ಕಡೆ motichur laddu ಕೂಡ ರೆಡಿ ಆಗ್ತಾ ಇದೆ ಸ್ನೇಹಿತರೆ. ಎರಡೂ ಕೂಡ ಒಂದೇ ಸಮಯದಲ್ಲಿ ನಾವು ಮಾಡ್ಕೊಳ್ಬೋದು. ತಿಂಡಿ ಮಾಡ್ತಾ ಇರ್ತೀವಲ್ವಾ, ಸ್ವಲ್ಪ ಹಿಂದಿನ ದಿನನೇ ಇಲ್ಲ ಒಂದು ಗಂಟೆ ಮುಂಚೆನೆ ನಾವೇನಾದ್ರೂ ಸ್ವಲ್ಪ ತಯಾರಿ ಮಾಡ್ಕೊಂಡ್ವಿ, ಪ್ರಿಪ್ರೇಷನ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ವಿ ಅಂದ್ರೆ ಖಂಡಿತ ನಾವು ಬೇಗ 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 ಮಾಡ್ಕೊಬಿಡ್ಬೋದು ಸ್ನೇಹಿತರೆ. ಏನ್ ನಮಗೆ ತೊಂದರೆ ಅಂತ ಅನ್ಸೋದಿಲ್ಲ. ಹೇಗಿದ್ರು ಗ್ಯಾಸ್ ಸ್ಟವ್ ಮುಂದೆ ಅಡುಗೆಗೋಸ್ಕರ ನಿಂತೇ ಇರ್ತೀವಲ್ವಾ, ಆ ಸಮಯದಲ್ಲಿ ಇನ್ನೊಂದು ಕೆಲಸನೂ ಬೇಗ ಬೇಗ ಅದ್ರ ಜೊತೆಗೆ ಮಾಡ್ಕೊಂಡ್ಬಿಟ್ರೆ ಆಗ ಎರಡು ಕೆಲಸನೂ ಆಗುತ್ತೆ, ತಿಂಡಿನೂ ಆಗತ್ತೆ, ಸಿಹಿ ತಿಂಡಿನೂ ಆಗತ್ತೆ. ಹಾಗೆ ನಾನು ಇನ್ನೂ ಕೆಲವು ತಿಂಡಿಗಳನ್ನ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಚಿಪ್ಸ್ ಆಗಿರ್ಬೋದು, ಖಾರ ಮಾಡೋದಾಗಿರ್ಬೋದು, ಹಾಗೆ ಇನ್ನೂ ಸಿಹಿ ತಿಂಡಿಗಳನ್ನ ಹೇಳ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಮುಂದೆ ಸ್ವಲ್ಪ ಶ್ರಮ ಪಟ್ಟು ಮನೇಲೆ ನಾವು ತಿಂಡಿಗಳನ್ನ ಮಾಡಿಟ್ಕೊಂಡ್ಬಿಟ್ರೆ ಒಂದ್ ತಿಂಗಳಿಗಾಗೋಷ್ಟು ಮಾಡಿಟ್ಕೊಂಡ್ಬಿಟ್ರೆ, ಒಂದು ದಿನ ಶ್ರಮ ಪಟ್ಬಿಟ್ರೆ ಒಂದು ತಿಂಗಳಿಗಾಗೋಷ್ಟು ನಾವು ಸಿಹಿ ತಿಂಡಿಗಳನ್ನ ಮಾಡಿಟ್ಕೋಬಹುದು ಸ್ನೇಹಿತರೆ. ಬೆಳಗ್ಗೆ ತಿಂಡಿಗೆ ಅಡುಗೆಗೆ ನಿಂತಾಗ ಒಂದೊಂದೇ ಸಿಹಿ ತಿಂಡಿ ಆಗಿರ್ಬೋದು, ಖಾರ ತಿಂಡಿ ಆಗಿರ್ಬೋದು ಮಾಡಿಟ್ಕೊಂಡ್ಬಿಟ್ರೆ ಮಕ್ಕಳು ಕೂಡ ಹೊರಗಿನ ತಿಂಡಿನ ಆದಷ್ಟು ಕೇಳೋದಿಲ್ಲ. ಹಾಗೆ ನಮ್ಮ ಮನೆ ತಿಂಡಿನೇ ಮಕ್ಕಳು ತಿಂದ್ರು ಅನ್ನೋ ತೃಪ್ತಿ ಕೂಡ ನಮ್ಗಿರುತ್ತೆ. ಯಾಕಂದ್ರೆ ಅವರ ಆರೋಗ್ಯದ ದೃಷ್ಟಿಯಿಂದ ನಾವು ಕೂಡ ನಿಶ್ಚಿಂತೆಯಿಂದ ಇರ್ಬೋದು ಸ್ನೇಹಿತರೆ. ಈಗ ಒಂದು ಲೋಟ ನೀರನ್ನ ಇಟ್ಟು ಅದಕ್ಕೆ ಒಂದು ಬೌಲ್ ಸಕ್ಕರೆಯನ್ನ ಹಾಕಿ ಪಾಕವನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ತುಂಬಾ ಅಂಟು ಪಾಕ ಬರಬೇಕು ಅಂತ ಏನಿಲ್ಲ ಸ್ನೇಹಿತರೆ, ಸ್ವಲ್ಪ ಎಳೆ ಪಾಕ ಬಂದ್ರೆ ಸಾಕು ಸ್ನೇಹಿತರೆ. ಕೈಯಲ್ಲಿ ಒಂದ್ ಸ್ವಲ್ಪ ಮುಟ್ಟಿ ನೋಡಿದಾಗ ಅಂಟಂಟ್ ತರ ಆಗ್ಬೇಕು. ತುಂಬಾ ಪಾಕ ಬಂದ್ಬಿಟ್ರೆ ಏನಾಗುತ್ತೆ ಅಂದ್ರೆ ಗಟ್ಟಿ ಆಗ್ಬಿಡತ್ತೆ. ಹಾಗಾಗಿ ಹಾಗಾಗಿ ಸ್ವಲ್ಪ ಎಳೆ ಪಾಕ ಇದ್ರೇನೆ ಈ motichur laddu ಚೆನ್ನಾಗಿ ಬರೋದು ಸ್ನೇಹಿತರೆ. ಹಾಗೆ ನೋಡಿ, ಇಲ್ಲಿ ಸಣ್ಣದಾಗಿ ನಾವು ಕವರಿಗೆ ಹಿಟ್ಟನ್ನು ತುಂಬಿಕೊಂಡು ಸಣ್ಣ ಸಣ್ಣದಾಗಿ ಬಹಳ ಸಾಸಿವೆ ಕಾಳಷ್ಟು ಸಣ್ಣ ಸಣ್ಣದಾಗಿಯೂ ನಾವು ಬೂಂದಿನ ತಯಾರಿ ಮಾಡ್ಕೊಳ್ಬೋದು. ಅದು ತುಂಬಾ ತಡ ಆಗತ್ತೆ ಅಂತ ಹೇಳಿ ನಾನಿಲ್ಲಿ ಬೆಳಗ್ಗೆನೆ ಬೇಗ ಮಾಡ್ತಾ ಇದ್ನಲ್ಲ, ಹಾಗಾಗಿ ನಾನು ಈ ರೀತಿಯಾಗಿ ಬೂಂದಿನ ಮಾಡಿಕೊಂಡು ಈ ರೀತಿ ದೊಡ್ಡ ದೊಡ್ಡ ಬೂಂದಿನ ಮಾಡಿಕೊಂಡು ಅದನ್ನು ಮಿಕ್ಸಿಯಲ್ಲಿ ಹಾಕಿ ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೀವು ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಬಿಸಿ ಇದ್ದ ಬೂಂದಿಯನ್ನ ಪುಡಿ ಮಾಡಬೇಡ್ರಿ. ಬಿಸಿಯಾದ ಪುಡಿ ಬಿಸಿಯಾದ ಬೂಂದಿಯನ್ನ ನೀವೇನಾದ್ರೂ ಪುಡಿ ಮಾಡಕ್ ಹೋದ್ರೆ ಅದು ನೀರಾಗ್ಬಿಡುತ್ತೆ. ಹಾಗಾಗಿ ತಣ್ಣಗಾದ್ಮೇಲೆ ಸ್ವಲ್ಪ ಸ್ವಲ್ಪ ಪುಡಿ ಮಾಡ್ಕೊಡ್ರಿ. ಇಲ್ಲ ಅಂದ್ರೆ ನೀವು ಒಂದ್ ಸ್ವಲ್ಪ ಕುಟ್ಕೊಂಡ್ಬಿಡ್ರಿ ಕಲ್ಲಲ್ಲಿ. ಸ್ವಲ್ಪ ಏಲಕ್ಕಿಯನ್ನ ಕುಟ್ಟಿ ಪುಡಿ ಮಾಡಿ ಈ ಪಾಕಕ್ಕೆ ಹಾಕೊಳ್ರಿ. ಹಾಗೆ ನಾನಿಲ್ಲಿ ಹೋಮ್ ಮೇಡ್ ಕಲರ್ ಅನ್ನ ಬಳಸಿದ್ದೀನಿ ಸ್ನೇಹಿತರೆ. ನಾನಿಲ್ಲಿ ಕೇಸರಿ ಬಣ್ಣವನ್ನ ಬಳಸ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಇಲ್ಲಿ ಹಳದಿ ಬಣ್ಣದ motichur ladduನ್ನ ಕೂಡ ಮಾಡ್ಕೊಳ್ಬಹುದು.
ಹಾಗೆ ನಾನು ಈ ಥರ ಪುಡಿ ಮಾಡಿಟ್ಕೊಂಡಿದ್ದೀನಲ್ಲ, ಇದಕ್ಕೆ ನಾನು ಬಿಸಿಯಾದ ಪಾಕವನ್ನು ಹಾಕಿ ಸ್ವಲ್ಪ ತುಪ್ಪವನ್ನು ಹಾಕಿ ಕೈ ಆಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ತುಪ್ಪ ಹಾಕಿದರೆ ಚೆನ್ನಾಗಿರುತ್ತೆ, ಮಕ್ಕಳು ತಿನ್ನೋದಲ್ಲ, ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೀವಲ್ಲ, ಹಾಗಾಗಿ ತುಪ್ಪ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ಮತ್ತೆ ಗ್ಯಾಸ್ ಸ್ಟವ್ ಮೇಲಿಟ್ಟು ಒಂದು ಕುದಿ ಸ್ವಲ್ಪ ಅದು ನೀರು ನೀರಾಗಿರುತ್ತಲ್ಲ, ಒಂದು ಹದಕ್ಕೆ ಬರೋ ಹಾಗೆ ಗಟ್ಟಿಯಾಗಿ ಮಾಡ್ಕೊಡ್ರಿ. ಅಂದರೆ ನೋಡ್ರಿ, ಈ ಹದ ಅಂದರೆ ಕೈಯಲ್ಲಿ ನೀವು ಮುಟ್ಕೆ ಮಾಡಿ ಕಟ್ಟೋ ಅಷ್ಟು ಹದ ಮಾಡ್ಕೊಡ್ರಿ. ಸ್ವಲ್ಪ ತಣ್ಣಗಾಗ್ಬಿಟ್ರೆ ಇದು ಪುಡಿ ಪುಡಿ ಆಗ್ಬಿಡತ್ತೆ, ಆವಾಗ ಲಾಡು ಗಟ್ಟಿ ಆಗ್ಬಿಡತ್ತೆ. ಹಾಗಾಗಿ ನೀವು ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಕೈಗೆ ನೀರು ಮುಟ್ಟಿಸ್ಕೊಂಡು ಮುಟ್ಟಿಸ್ಕೊಂಡು ಬೇಗನೆ ಲಾಡುನ ಕಟ್ಕೊಳ್ರಿ.
ಹಾಗೆ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಡ್ರೈ ಫ್ರೂಟ್ಸ್ ಇದ್ರೂ ನೀವು ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಬಳಸ್ಕೊಳ್ಬೋದು.
ಹಾಗೆ ಸ್ನೇಹಿತರೆ, ನಾನು ಇಲ್ಲಿ ಕಲ್ಲಂಗಡಿ ಹಣ್ಣಿನ ಬೀಜವನ್ನು ಬಳಸ್ತಾ ಇದ್ದೀನಿ. ನೀವು ಬೇಕಾದ್ರೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ನಿಮಗೆ ಯಾವ ರೀತಿ ಡ್ರೈ ಫ್ರೂಟ್ ಇಷ್ಟನೋ ಅದನ್ನು ಕಟ್ ಮಾಡಿ ಕೂಡ ನೀವು ಬೆರೆಸ್ಕೊಳ್ಬೋದು ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಸದ್ಯಕ್ಕೊಂದು ಈ ಕಲ್ಲಂಗಡಿ ಹಣ್ಣಿನ ಬೀಜಗಳಿದ್ವು, ಹಾಗಾಗಿ ನಾನು ಇದನ್ನೇ ಬಳಸ್ಕೊಂಡು ನಾನು ಇವತ್ತು ಲಾಡುನ ಕಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬಿಸಿ ಬಿಸಿ ಇದ್ದಾಗಲೇ ನೀವು ಲಾಡುನ ಕಟ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಲಾಡು ಬರ್ತವೆ, ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಆಗ್ಬಿಡ್ತವೆ. ಹಾಗಾಗಿ
ಅಂತೂ ಇಂತೂ ಸ್ನೇಹಿತರೆ, ಮಕ್ಕಳ ಹಠಕ್ಕೆ ಇವತ್ತು ನಮ್ಮ ಮನೆಯಲ್ಲಿ ಎರಡು ರೀತಿ ನೈವೇದ್ಯ ದೇವರಿಗೆ ಅರ್ಪಣೆ ಆಯಿತು ಸ್ನೇಹಿತರೆ. ಅಂದರೆ ಹೇಗಿದ್ರೂ ಲಾಡುನ ಮಕ್ಕಳ ಹಠಕ್ಕೆ ಮಾಡಿದ್ನಲ್ಲ, ಹಾಗಾಗಿ ಅದನ್ನು ದೇವರಿಗೆ ಸಮರ್ಪಣೆ ಮಾಡಿ ಆ ಮಕ್ಕಳು ಕೂಡ ಅದನ್ನೇ ಹೇಳ್ತಾ ಇದ್ರು, ಅಮ್ಮ ನೀನು ಬೆಳಗ್ಗೆ ನೈವೇದ್ಯ ಮಾಡಿದಿ, ಇವಾಗ ನಾನು ನೈವೇದ್ಯ ಮಾಡ್ತೀನಿ ದೇವರಿಗೆ ಅಂತ ಹೇಳ್ತಾ ಇದ್ರ. ಸರಿ ಅಂತ ಹೇಳಿ ಅವರ ಆಸೆನ ಯಾಕೆ ನಿರಾಸೆ ಮಾಡಬೇಕು ಅಂತ ಹೇಳಿ ಬೇಗ ಬೇಗ ಮೂರು ಜನನೂ ಸೇರಿಸಿ ಲಾಡುನ ಕಟ್ಟಿದ್ವಿ. ಇದೇ ಲಾಡುನ ನನಗೆ ಹೊರಗಡೆ ತರಕ್ಕೆ ಹೋದರೆ ಏನಿಲ್ಲ ಅಂದ್ರೂ ಒಂದು ಮುನ್ನೂರು ರೂಪಾಯಿ ಅಂತೂ ಬೇಕಾಗಿತ್ತು ಸ್ನೇಹಿತರೆ. ಅದನ್ನೇ ನಾನು ಮನೆಯಲ್ಲಿ ಆರಾಮವಾಗಿ ನಾವೇ ನಮ್ಮ ಕೈಯಾರೆ ಸ್ವಂತ ಮಾಡ್ಕೊಂಡಿದ್ದ ಸಂತೋಷದ ಜೊತೆಗೆ ಆರೋಗ್ಯನೂ ಗಮನದಲ್ಲಿಟ್ಕೊಂಡು ಮಾಡ್ಕೊಂಡಂಗಾಯಿತು. ಹಾಗೆ ನನ್ನ ಮಗನೂ ಕೂಡ ಅದನ್ನು ತಾನೇ ದೇವ್ರ ಹತ್ರ ಹೋಗಿ ಇಟ್ಟು, ತಾನೇ ಎರಡು ಗಣಪತಿಗೆ, ಎರಡು ಸಾಯಿಬಾಬನಿಗೆ, ಎರಡು ಮಹಾಲಕ್ಷ್ಮಿಗೆ ಅಂತ ಇಟ್ಟು ನೈವೇದ್ಯವನ್ನು ಮಾಡ್ದ ಸ್ನೇಹಿತರೆ. ಹಾಗೆ ಅವನ ಕೈಯಲ್ಲೇ ಒಂದು ಕೈಯಲ್ಲೇ ಒಂದು ಮಂಗಳಾರತಿನೂ ಸಹ ಮಾಡಿಸ್ಬಿಟ್ವಿ. ನಂತರ ಎಲ್ಲರೂ ತಿಂಡಿಗೆ ಬಂದ್ವಿ ಸ್ನೇಹಿತರೆ. ನಮ್ಮ ಮನೆಯವರು ಇನ್ನೂ ತಿಂಡಿಗೆ ಬಂದಿರಲಿಲ್ಲ, ಹಾಗಾಗಿ ನಾನು ಮೊದಲಿಗೆ ಮಕ್ಕಳಿಗೆ ತಿಂಡಿನ ಹಾಕ್ಕೊಟ್ಟೆ. ನಂತರ ಅಷ್ಟೊತ್ತಿಗಾಗಲೇ ನಮ್ಮ ಮನೆಯವರು ಕೂಡ ಬಂದರು. ಅವರಿಗೂ ಕೂಡ ನಾನಿವತ್ತು ಒಂದು ಪಾದ ಪೂಜೆಯನ್ನು ಮಾಡಿ ಒಂದು ನಂತರ ನಾವಿಬ್ಬರು ಕೂಡ ಸಿಹಿಯನ್ನು ತಿಂದು ಆಮೇಲೆ ನಾವು ತಿಂಡಿ ತಿಂದ್ವಿ ಸ್ನೇಹಿತರೆ. ಅಂದರೆ ಯಾವುದೇ ಸಂಬಂಧ ಆಗಿರಲಿ, ಗಂಡ ಹೆಂಡತಿ ಸಂಬಂಧ ಆಗಿರಲಿ, ಅಪ್ಪ ಅಮ್ಮನ ಸಂಬಂಧ ಆಗಿರಲಿ, ಅದು ಅಕ್ಕ ತಂಗಿಯರ ಸಂಬಂಧ, ಅಣ್ಣ ತಮ್ಮಂದಿರ ಸಂಬಂಧ, ಯಾವುದೇ ಒಂದು ಸಂಬಂಧ ಆಗಿರಲಿ,
ಆ ಸಂಬಂಧವನ್ನು ಕಳೆದುಕೊಂಡು ವ್ಯಥೆ ಪಡೋದಕ್ಕಿಂತ ಸಂಬಂಧ ಕಳೆದು ಹೋದ್ಮೇಲೆ ಅದರ ಬಗ್ಗೆ ಚಿಂತಿಸಿ ಅಯ್ಯೋ ಅವ್ರು ಇರಬೇಕಾಗಿತ್ತು ಅಂತ ಹೇಳಿ ಹಂಬಲಿಸೋದ್ಕಿಂತ, ಹಾಗಿರ್ಬೇಕಾಗಿತ್ತು ಹೀಗಿರ್ಬೇಕಾಗಿತ್ತು ಅವ್ರು ಇದ್ದಾಗ ಅನ್ಕೊಳ್ಳೋದಕ್ಕಿಂತ ಇದ್ದಾಗಲೇ ಆ ಸಂಬಂಧಗಳನ್ನು ಪ್ರೀತಿಸಬೇಕು, ಗೌರವಿಸಬೇಕು, ಆದರಿಸಬೇಕು ಸ್ನೇಹಿತರೆ. ಇದೇ ಒಂದು ಒಳ್ಳೆಯ ಕರ್ಮ, ಇದೇ ಒಂದು ಒಳ್ಳೆಯ ಉದ್ದೇಶ ಅಲ್ವಾ. ಈ ಜಗತ್ತಿನಲ್ಲಿ ಒಂದು ದಿನ ಹುಡ್ತೀವಿ, ಒಂದು ದಿನ ಸಾಯ್ತೀವಿ, ಅದು ದೊಡ್ಡದಲ್ಲ ವಿಚಾರ. ಆದರೆ ನಾವು ಹೇಗೆ ಒಂದು ಒಳ್ಳೆ ರೀತಿಯಲ್ಲಿ ಬಾಳ್ತೀವಿ ಅನ್ನೋದೇ ಮುಖ್ಯ ಸ್ನೇಹಿತರೆ. ಎಷ್ಟೇ ಗಳಿಸಿಟ್ಟು ನಾವು ಅದನ್ನೆಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ. ನಮಗೆ ಅಂತ ಒಂದು ಹಣೆ ಬರ ಇದ್ದ ಹಾಗೆ ನಮ್ಮ ಮಕ್ಕಳಿಗೂ ಕೂಡ ಒಂದು ಒಳ್ಳೆಯ ಹಣೆ ಬರಹ ಅಂತ ಇದ್ದೇ ಇರುತ್ತೆ. ಯಾವುದಕ್ಕೂ ಕೂಡ ಅರ್ಬಡಿಸಬಾರ್ದು. ಒಳ್ಳೆಯ ಕರ್ಮದ ಕಡೆಗೂ ನಾವು ಹೆಚ್ಚಿನ ಗಮನವನ್ನ ಕೊಡಬೇಕು. ನಮ್ಮಿಂದ ಆದಷ್ಟು ಒಳ್ಳೆಯ ಕರ್ಮಗಳನ್ನ ಮಾಡಿ ನಮಗಾಗಿ ಏನು ಸಿಗಬೇಕೋ ಫಲದ ರೂಪದಲ್ಲಿ ಅದನ್ನ ಭಗವಂತ ಕೊಟ್ಟೇ ಕೊಡ್ತಾನೆ ಸ್ನೇಹಿತರೆ, ಸಮಯಕ್ಕೆ ಸರಿಯಾಗಿ. ಈ ವ್ಲಾಗ್ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಮತ್ತೊಂದು ಒಳ್ಳೆಯ ಪ್ರೇರಣಾತ್ಮಕ ಮಾಹಿತಿಯೊಂದಿಗೆ, ತಿಂಡಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ತೆ ಸ್ನೇಹಿತರೆ.